ನಮಗೆ ಒಂದು ದೇವರ ಥರ. ಸುಮಾರು 30 ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ. ಏನು ನಮ್ಮ Srikanta ಅವರ ನಮ್ಮ ಒಂದು ಬಾಂಧವ್ಯ ಒಂದು 30 ವರ್ಷಗಳದು. ನಮ್ಮ ಏನು ಧಾರಾವಾಹಿ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನ್ನ ಚೆನ್ನ ಒಂದು ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು Srikanta ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವರ ಗನ್ಮ್ಯಾನ್ಗಳು ಹೇಳಿದ್ರು, ಸಾರ್ ನಿಮ್ಮದು 10:30ಗೆ ಬರ್ತದಲ್ಲ, ಅದು ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತು ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾನು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಗ್ತಿಳೋರು ಸಿನಿಮಾ ಮಾತಾಡಿ ಮಾತಾಡಿ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, DD1, Uday TV, ETV. ಆದರೆ ಉದಯ್ ಟಿವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದವರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾಯಿದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೆ, ಮತ್ತು Srikanta ಅವರು ಭಾಳ ಸಿನಿಮಾಗಳನ್ನು ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ Srikanta ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ. ಅದು ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ನನಗೇನು ಖುಷಿ ಅಂದರೆ, ಅದು ಇವತ್ತಿನ ದಿವಸ ತಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ. ಜನರು ರೀಚ್ ಆಗ್ತೀವಿ, ಜನ ನೋಡ್ತಾರೆ ನಮ್ಮ ಸಿನಿಮಾ. ಏನು ಆವತ್ತಿನ ದಿವಸ ನೋಡ್ತಾ ಇರ್ತಾರೆ ಗೊತ್ತು. ಇವತ್ತೆಲ್ಲ ಬಹುಶಃ ನೀವೆಲ್ಲ ಆವಾಗೆಲ್ಲ ಸ್ಟೂಡೆಂಟ್ ಲೈಫ್, ನಮ್ಮ ಸೀರಿಯಲ್ ಬರ್ತಾ ಇದ್ದ ಸಂದರ್ಭದಲ್ಲಿ ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನಿಸುತ್ತೆ. ಹಾಗಾಗಿ ಇವತ್ತು ಅಷ್ಟೇ ಭಾಳ ಭಾಳ ಜನ, ನಾನು ಕೆಲವು ಕಡೆ ಹೋಗ್ತೀನಿ, ನಾನು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ. ಭಾಳಷ್ಟು ಜನ DCಗಳೆಲ್ಲ ಆಗಿದ್ದವರು ನಾನು ನೋಡಿದ ತಕ್ಷಣ ಒಬ್ಬರು ಕೋಲಾರಲ್ಲಿ ಒಬ್ಬರು DC ಆಗಿ ಬಂದಿದ್ದು ಸರ್, ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು. ಹೊರಗಡೆ DC ಅಂದರೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಂದರೆ ನ್ಯಾಯಾಧೀಶರವರೇ, ಒಂಥರ ಮುಖ್ಯಮಂತ್ರಿ ಇದ್ದಾಗೆ ಅವರು, ಅಷ್ಟು ಪವರ್ಫುಲ್ಲು. ಇದರಪ್ಪ ನಾನು ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರೆ ಅದು ಆಶ್ಚರ್ಯ ಆಯಿತು. ಬನ್ನಿ ಬನ್ನಿ ಬನ್ನಿ, ನಮ್ಮ ಸ್ಟೂಡೆಂಟ್ ನಿಮ್ಮನ್ನು ನೋಡಿಕೊಂಡ್ರೆ ನಾವು ಬೆಳೆದವ್ರು ಅಂತಾರು. ಎಲ್ಲಿ Srikanta ಬಂದ್ರೆ ಅದು ಇಲ್ಲ ಸರ್, ಅದು ಏನು ಇಲ್ಲಿ ತನಕ ಬಂದಿದ್ದಾರೆ, ಒಂಚೂರಲ್ಲಿ ಕೆಲಸ ಆಗಬೇಕು, ಇಮ್ಮಿಡಿಯೇಟ್ಲಿ ನನ್ನ ಕೆಲಸ ಮಾಡಿಕೊಟ್ರು. ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದರೆ ಆ ಖುಷಿ ಇದೆಯಲ್ಲ, ನಮಗೆ ಇವತ್ತು ದಿವಸ ಕೋಟ್ಯಾಂತರ ನೂರಾರು ಕೋಟಿ ಇಲ್ಲದೆ ಇರ್ಬೋದು, ಹತ್ತಾರು ಕೋಟಿ ಇಲ್ಲದೆ ಇರ್ಬೋದು, ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ. ನಾವು ಭಾಳಷ್ಟು ಈ ವಿಧಾನಸೌಧ ವಿಕಾಸಸೌಧಕ್ಕೆ ಹೋಗ್ತಾ ಇರ್ತೀನಿ. ಪಬ್ಲಿಕ್ಕಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಪಬ್ಲಿಕ್ ಜೊತೆ ನಾನು ಹೆಚ್ಚಿರ್ತೀನಿ. ಹಾಗಾಗಿ ಪ್ರತಿದಿನ ಗುರುತಿಸ್ತಾರೆ, ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತಗೋತಾರೆ ನಾವು. ಹಾಗಾಗಿ ನಮಗೆ ಆ ಖುಷಿ ಇದೆ. ಅದ್ರ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ Srikanta ಅವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ ನಮ್ಮ ಮನೆಯವ್ರ ಸೇರಿ. ಮತ್ತು ಅದೇ ರೀತಿ ನಮ್ಮ ಗೌಡರು, ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು, ಮತ್ತು ಗೌಡರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಂಥವ್ರು. ಹಾಗಾಗಿ ಗೌಡರಿಗೆ ಒಪ್ಸಿದ್ವಿ ಈ ಸಿನಿಮಾನ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ. ಯಾಕಂದರೆ ನಿಮ್ಮೆಲ್ಲರೂ ಒಂದು ನಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹಾಗಾಗಿ ಈ ಒಂದು ಸಿನಿಮಾನ ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಂದಿದೆ. ನಮಗೆಲ್ಲರೂ ನಮಸ್ಕಾರ ಮಾಡೋ ಮುಖಾಂತರ ಕನ್ನಡ ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಸಾಕು ಸರ್.
ನಿಮ್ಮಿಬ್ಬರದ್ದು ಕಾಮಿಡಿ ಛಾಯೆ ಅದು ಇದರಲ್ಲೂ ಕಂಟಿನ್ಯೂ ಆಗಿದೆಯಾ?
ಸರ್
ನಿಮ್ಮಿಬ್ಬರದ್ದು ಕಾಮಿಡಿ ಛಾಯೆ ಇದರಲ್ಲೂ ಕಂಟಿನ್ಯೂ ಆಗಿದೆಯಾ?
ಇಲ್ಲ ಸರ್, ಈಗೆಲ್ಲ ಸೋಷಿಯಲ್
ಸಿನಿಮಾದಲ್ಲಿ ನಿಮ್ಮಿಬ್ಬರು ಕಾಂಬಿನೇಷನ್
ಹೌದು ಹೌದು, ಕೆಲವರು ಕರೀತಾರೆ ಸರ್, ಒಟ್ಟೊಟ್ಟಿಗೆ ಕರೀತಾರೆ.
ಅದೇ ಈ ಸಿನಿಮಾದಲ್ಲಿ ಸೇಮ್.
ಹಾಂ ಖಂಡಿತ ಖಂಡಿತ, ಬೇರೆ ಜನ ನೋಡಬೇಕು ಅಂದರೆ ಅದನ್ನು ಇಬ್ಬರು ಜೊತೆಯಲ್ಲಿದ್ರೇ ಜನಕ್ಕೆ ಇಷ್ಟ ಆಗೋದು ಅಂತ ಕಂಟಿನ್ಯೂ ಆಗಿದೆ ಸರ್.
ಇದು ರಿಲೀಸ್ ಯಾವಾಗ ಪ್ಲ್ಯಾನ್ ಮಾಡಿದ್ದೀರಿ?
2ನೇ ತಾರೀಕು ಸರ್, ಮೇ 2ನೇ ತಾರೀಕು.
ಇದು ಬಹುದಿನದ ಕನಸ ನಿಮ್ಮಿಬ್ಬರಿಗೂ, ಸಿನಿಮಾ ಮಾಡಬೇಕು ಜೊತೆಲಿ ಅಂತ.
ಜೊತೆ.
ಸಿನಿಮಾ ಮಾಡಬೇಕಂದ್ರೆ ಬಹುದಿನದ ಕನಸು ನನಸಾಗಿದೆ.
ಹೌದು ಖಂಡಿತ. ನಮ್ಮ Srikanta ಅವರು ಡೈರೆಕ್ಷನ್ ಮಾಡಬೇಕು ಒಂದು ಸಿನಿಮಾನ ಅಂತ ಭಾಳ ಅವರ ಕನಸು. ಸರಿ, ಅವ್ರ ಬಗ್ಗೆ ನಮಗೆ ಭಾಳ ಒಂದು ಮೊದಲಿಂದ ಅಷ್ಟೇ ಒಂದು ಸ್ನೇಹ, ಪ್ರೀತಿ, ಅದೆಲ್ಲದಕ್ಕಿಂತಲೂ ಅವ್ರ ಬಗ್ಗೆ ಒಂದು ಅಭಿಮಾನ ನನಗೆ. ಹಾಗಾಗಿ ಅವರ ಕನಸು ನನಸಾಗಬೇಕು ಅಂತ ನಾವು ಮಾಡಿದ್ವಿ ಸರ್.
ಈಗ ನಮ್ಮನ್ನ ಥಿಯೇಟ್ರ್ ಮುಂದೆ ಕರ್ಕೊಂಡೋಗಿ ಜನಗಳಿಗೆ ತೋರಿಸ್ತಾ ಇರೋ ನಮ್ಮ ವೆಂಕಟೇಗೌಡರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನನಗೆ ಸಿಕ್ಕಿದ್ದು ನಮ್ಮ ಸ್ಟುಡಿಯೋದಿಂದಲೇ. ಅಂದರೆ ನಮ್ಮ ಸ್ಟುಡಿಯೋದಲ್ಲಿ Srikanta ಸರ್ ಏನೋ ನಮ್ಮ ಎಡಿಟರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪರಿಚಯ ಆಯಿತು, ಹಾಗೆ ನಮ್ಮ ತಂದೆಯವ್ರ ಪರಿಚಯ ಆಯಿತು. ಸೊ ಅವಾಗ ನಮ್ಗೆ ಗೊತ್ತಾಯಿತು ನಾವು ತುಂಬ ಕ್ಲೋಸ್ ಸರ್ಕಲಲ್ಲಿ ಇದ್ದೀವಿ ಅಂತೇಳಿ. ಸೊ ಈ ಸಿನಿಮಾನ ನಾವು ಒಂದು 20ರಿಂದ 25 ಸೆಂಟ್ರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಗೊತ್ತಿರೋದ್ರಿಂದ ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನಿಸಿ ಆ ಕ್ಯಾಲ್ಕುಲೇಷನ್ ಮೇಲೇ ನಾವು ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಂಗಾಗಿ ಒಂದು 25 ಸೆಂಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. May 2 release ಮಾಡ್ತಾ ಇದ್ದೀವಿ. ಆಮೇಲೆ ಏನಂದರೆ ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದರೆ ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆ್ಯಕ್ಚುಲಿ. ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಆಸೆ ಆಸೆವೆಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣನೇ ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡೇ ಇಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗಾಗಲಿ ಅಂತ ಹೇಳಿದ್ದೀನಿ. ಹಾಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು. ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you.
ಗೌಡ್ರೆ, ಯಾವ ಸೆಂಟರ್ಸ್ ಕ್ಯಾರಿ ಮಾಡ್ತೀರಾ ಸರ್?
ಸರ್, ಇದು ಜನರಲಿ ನಾನು ಡಿಸ್ಟಿಕ್ ಲೆವೆಲ್ ಮಾತ್ರ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್.
BC centres ಎಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಅದೇ ಡಿಸ್ಟಿಕ್ ಕ್ವಾರ್ಟರ್ಸ್ ಮಾತ್ರ, ಅದರಲ್ಲಿಯೂ ತುಂಬ BC centre B ಮಾತ್ರ ಯೂಸ್ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಸಿನೂ ಪ್ಲಾನ್ ಮಾಡ್ತಾಯಿಲ್ಲ ಮೊದಲು ಓಪನಿಂಗಿಗೆ. ಯಾಕಂದರೆ ಇವಾಗ ನಿಮಗೆ ಎಕ್ಸ್ಪೆನ್ಸಸ್ ಗೊತ್ತಲ್ಲ ಸರ್, ಒಂದು ಥಿಯೇಟರ್ ರಿಲೀಸ್ ಮಾಡ್ತೀನಿ ಅಂದರೆ 25,000 ರೂಪಾಯಿ ಮಿನಿಮಮ್ ಬೇಕು ನಮಗೆ ಎಕ್ಸ್ಪೆನ್ಸಸ್ಸು. ಸೊ ನಾವು 50 ಸೆಂಟ್ರಿಗೆ ಹೋಗ್ತೀವಿ ಅಂದರೆ ನಮ್ಗೆ ಅಲ್ಲೇ ಬೇಕಾಗ್ಬಿಡುತ್ತೆ ಒಂದು 12-13 ಲಕ್ಷ ರೂಪಾಯಿವರೆಗೂ ಬರೀ ಅದು ಎಕ್ಸ್ಪೆನ್ಸಸ್ಸೇ ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು 30 ಸೆಂಟರ್ವರೆಗೂ 25ರಿಂದ 30 ಸೆಂಟರ್ ಪ್ಲಾನ್ ಮಾಡಿದ್ದೀನಿ ಸರ್. ಅದರಲ್ಲೂ ಸೆಂಟರ್ಸ್ ಡಿವೈಡ್ ಮಾಡಿದ್ದೀವಿ. ಉದಯ ಟಿವಿ ಎಲ್ಲಿ ಆಕ್ಸೆಸ್ ಜಾಸ್ತಿ ಇದೆಯೋ, ಎಲ್ಲಿ ಅವ್ರಿಗೆ ವ್ಯೂವರ್ಸ್ ಜಾಸ್ತಿ ಇದ್ದಾರೆ ಅಂತ ಅನ್ಸುತ್ತೋ ಅಲ್ಲೇ ಜಾಸ್ತಿ ಪ್ಲಾನ್ ಮಾಡ್ತೀವಿ ಸರ್. ಸಿಟಿ ಜಾಸ್ತಿ ಪ್ಲಾನ್ ಮಾಡಿಲ್ಲ. Thank you.
ಮತ್ತು ನಮ್ಮ ಜಂಟಿಯಾಗಿ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಕರಿಗಡ್ಡ ಇದ್ದಿದ್ದು ಬಿಳಿಗಡ್ಡ ಆದರೂ ನಾನು ಬಿಡ್ದಂಗೆ ಕರ್ಕೊಂಬಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀರಾ ಅಂತ. ನಮ್ಮ ಕರಿ ಸೀನ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಂಡೆ.
ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ. 1998ನೇ ಇಸ್ವಿಯಿಂದ ನಾನು Srikanta ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸೀನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇನ್ ಅಂತ ಹೇಳಬೇಕು. ಅವರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲಾಂದ್ರೂ ಒಂದು 500 ಎಪಿಸೋಡ್ಗಿಂತ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ. ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆ ಹಾಸ್ಯನ ನೀಡ್ತಾಯಿದ್ರು. ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ಥರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತೊಗೊತಾ ಇದ್ರು. ಅದಕ್ಕೋಸ್ಕರ ಅಂತಲೇ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂಥ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರು ಸಿನಿಮಾದಲ್ಲಿ ಬಸವಾಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳಿಕೊಂಡೆ. ಅವರು ದೊಡ್ಡ ಮನ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ ಅಂತೇಳಿ ಶೂಟಿಂಗ್ ಇಟ್ಕೊಂಡ್ರು. ನನ್ನನ್ನು ಅದರಲ್ಲೂ Srikanta ಸರ್ಗೆ ಭಾರಿ ಇಷ್ಟ ಆಗೋದು ಮುತ್ತು ಸರ್ ಜೊತೆ ನನ್ನ ಕಾಂಬಿನೇಷನ್ನು ಸ್ಕ್ರಿಪ್ಟ್ ಕೊಡೋದಿಲ್ಲ, ಮೇಯ್ನಾಗಿ ನಮಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ಪಂಚಿಂಗ್ ಮೇಲೆ ಪಂಚಿಂಗು, ಪಂಚಿಂಗ್ ಮೇಲೆ ಪಂಚಿಂಗು, ಅದು ಮುಂಚೆಯಿಂದನೂ ಅದೇ ಥರ ಆಗಿದ್ದು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರು ನೀವೆಲ್ಲರೂ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಕ್ಯಾಮ್ರಾಮ್ಯಾನು ಭಾಳ ಇಂಪಾರ್ಟೆಂಟ್. ಮುಂದಿನ ಸಿನಿಮಾಗೆ ನಾವು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮ್ಮನ್ನು ತೋರಿಸ್ಬೇಕು. ಅದಕ್ಕೆ ವೇದಿಕೆ ಮೇಲೆ ಕೂರಿಸಿ ಒಂದೆರಡು ಒಳ್ಳೆ ಮಾತಾಡೋಕ್ಕೆ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿರ್ಮಾಪಕರಿಗೆ ಹಾಗೂ ಡೈರೆಕ್ಟರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಶ್ರೀಕಾಂತ್ ಸರ್ ಮೊದಲು ಕರೆದು ನನ್ನ ಕತೆ ಹೇಳಿದಾಗ ನಾನು ಹೇಳಿದೆ, ಸರ್ ಇಲ್ಲ, ನಾ ತುಂಬ ಒಳ್ಳೆ ಕ್ಯಾಮ್ರಾಮನ್ಸ್ ಇದ್ದಾರೆ, ಅಂಥವ್ರಿಗೆ ಯಾರೋ ಅವಕಾಶ ಮಾಡಿಕೊಡಿ ಅಂದಾಗ, ಇಲ್ಲ ನೀನೇ ಮಾಡಬೇಕು ಅಂತಂದರು. ಇನ್ನು ಖುಷಿ ವಿಚಾರ ಏನಂದರೆ, ಚಿಕ್ಕ ವಯಸ್ಸಿಂದ ನಾನು ಅವ್ರಿಬ್ಬರನ್ನ ನೋಡ್ಕೊಂಡು ಬೆಳೆದವರು. ಅಂಥವ್ರನ್ನ ದೊಡ್ಡ ಸ್ಕ್ರೀನ್ ಮೇಲೆ ತೋರಿಸುವಂಥ ಅವಕಾಶ ನಮಗೆ ಸಿಕ್ಕಿದಾಗ ಇಲ್ಲ ಅನ್ಬಾರ್ದು ಅಂತೇಳಿ ನಮಗೆಲ್ಲ ಥರ ಫ್ರೀಡಮು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕನ್ನಡಿಗರಿಗೆ ನಾನು ಏನು ವಿನಂತಿ ಮಾಡ್ಕೊತೀನಿ ಅಂದರೆ, ಈ ಸಿನಿಮಾ ನೋಡಬೇಕು, ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ. Thank you sir. Canon R5.
ಇನ್ನು ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೀನಿ ನಮ್ಮ ನಾಯಕ ಅಂದರೆ ಸಿನಿಮಾಕ್ಕೆ. ಸೊ ಅವನೊಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಾಯಕ ಅನ್ನೋದಕ್ಕಿಂತ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ನಿಜವಾದ ಈ ಸಿನಿಮಾದ ನಾಯಕರು ಇವರಿಬ್ರು. ನಾನು ಎಷ್ಟೇ ಹೆಸರು ಮಾತ್ರ ಅಷ್ಟೇ ನಾಯಕ ನಾನು. ಇದು ನನ್ನ ನಾಲ್ಕನೇ ಸಿನಿಮಾ. ನಾನು ಹಿಂದೆ ಮಾಡಿದಂಥ ಸಿನಿಮಾ ವಿಶ್ವಮಾನವ ಹಾಗೂ ಹೆಣ್ಣು ಭ್ರೂಣ. ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸೆಲೆಕ್ಟ್ ಆಗಿ ಅಲ್ಲೂ ಸ್ಕ್ರೀನಿಂಗ್ ಆಗಿ ಒಳ್ಳೆಯ ಹೆಸರು ಪಡ್ಕೊಂಡು, ನಾನು ಅದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಇದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಇರ್ಬೋದು, ಮೆಚೂರ್ಡ್ ಕ್ಯಾರೆಕ್ಟರ್ನ ನಾನು ಆ್ಯಕ್ಟ್ ಮಾಡಿದ್ದೆ. ಇದು ಆ ರೀತಿ ಇಲ್ಲ. ಈ cinema full out and comedy movie ಇದು. ನನಗೆ ಡೈರೆಕ್ಟರ್ ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ಭಯ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಾ, ಈಗ ಫುಲ್ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಯಾಕೆಂದರೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ ಪಂಚಿಂಗ್ ಟೈಮ್ ಇರ್ಬೋದು, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ 30 ವರ್ಷದಿಂದ ಕನ್ನಡ ಜನತೆನ ನಗಿಸ್ಕೊಂಬಂದಿರೋಂಥ ಇವ್ರ ಜೊತೆ ಮಾಡೋದಂದ್ರೆ ಭಾಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೆ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಹಾಸ್ಯದಲ್ಲೇ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದರಿಂದ ನನಗೆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ. ಸಿನಿಮಾ ಸ್ಪಾಟಲ್ಲಿ ಅದು ಒಂಥರ ಟ್ರಿಪ್ ಥರನೇ ಇತ್ತು, ಶೂಟಿಂಗ್ ಥರ ಏನಿರಲಿಲ್ಲ. ಎಲ್ಲ ಥರ ಫ್ರೀಡಮ್ ಕೊಟ್ಟಿದ್ರು, ನಿಮ್ಗೇನು ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡು, ನಾನು ಇದ್ದೀನಿ ಅಂತ ಡೈರೆಕ್ಟರ್ ನನಗೆ ಧೈರ್ಯ ತುಂಬಿದ್ರು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಸಾಂಗ್ಸ್ ಕೂಡ ಇದೆ, ಸಾಂಗ್ಸ್ ಕೂಡ ಭಾಳ ಚೆನ್ನಾಗಿ ಬಂದಿದೆ. ನಾನು ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಕನ್ನಡ ಚಿತ್ರಗಳನ್ನ, ಎಲ್ಲ ಚಿತ್ರಗಳನ್ನ ನೋಡಿ, ನಮ್ಮ ಚಿತ್ರ ಅಂತಲ್ಲ, ಎಲ್ಲ ಚಿತ್ರಗಳನ್ನ ನೋಡಿ, ಕನ್ನಡ ಚಿತ್ರಗಳನ್ನ ಬೆಳೆಸಿ, ದಯವಿಟ್ಟು ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡಿ, ಅದ್ರ ಜೊತೆ ನಮ್ಮ ಸಿನಿಮಾನು ಬೆಳೆಸಿ ಆಶೀರ್ವದಿಸಿ ಅಂತ ನಾನು ಕೇಳ್ಕೊಂತೀನಿ. Thank you.
ನಮ್ಮ ಪತ್ರಕರ್ತ ಮಿತ್ರರು ಎರಡೇ ಎರಡು ನಿಮಿಷ ಅವಕಾಶ ಕೊಟ್ಟರೆ ಇನ್ನೊಂದು 4 ಜನ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರನ್ನ ಜಸ್ಟ್ ಒಂದು ಪರಿಚಯ ಮಾಡ್ಕೊಡ್ತೀನಿ. 2 ನಿಮಿಷ ಕೊಡಿ.
Mutthuraj ಸರ್ಗೂ ಮತ್ತು Srikanta ಸರ್ಗೂ ನನ್ನ ಹೃತ್ಪೂರ್ವಕ ಮುಗಿಸ್ತೀನಿ. ಒಳ್ಳೆಯದಾಗಲಿ. ಚಿತ್ರಗಳನ್ನು, ಕನ್ನಡ ಚಿತ್ರಗಳನ್ನು ಹೆಚ್ಚು ಬೆಂಬಲಿಸಿ, ನಮ್ಮ ಚಿತ್ರನ ಹೆಚ್ಚಾಗಿ ಕನ್ನಡಿಗರು ನೋಡಿ ಅಂತ ಆಶೀರ್ವಾದ.
ಇನ್ನು ನಮ್ಮ ಸಿನಿಮಾದಲ್ಲಿ ಡಾಕ್ಟ್ರು ಕ್ಯಾರೆಕ್ಟರ್ ಮಾಡೋರೆ ಆಶಾ ಅಂತೇಳಿ. ಅವ್ರು ಬೇಸಿಕಲಿ ಬಂದು ಫಾರ್ಮಸಿಸ್ಟು. ನಮ್ಗೊಂದು ಡಾಕ್ಟ್ರು ಕ್ಯಾರೆಕ್ಟರ್ ಬೇಕಾಗಿತ್ತು. ಸರಿ, ಇವ್ರ ಮನೆಯಲ್ಲಿ ಶೂಟಿಂಗ್ ಪ್ಲ್ಯಾನ್ ಮಾಡೋಕ್ಕೆ ಅಂತ ಹೊರಟಾಗ Mutthuraj ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಿ ಸರ್, ಹೆಂಗಿದ್ರು ಫಾರ್ಮಸಿಸ್ಟು, ಔಷಧಿ ಬಗ್ಗೆ ಎಲ್ಲ ಗೊತ್ತಿರ್ತದೆ, ಅವ್ರು ಇಟ್ಕೊಂಡು ಡಾಕ್ಟ್ರು ಕ್ಯಾರೆಕ್ಟರ್ ಕೊಟ್ಬಿಡಿ ಅಂದರು. ನಾವು ಕೊಟ್ಟಿದ್ದಕ್ಕೂ ಅವ್ರು ನ್ಯಾಯ ಒದಗಿಸಿದ್ದಾರೆ. ಆಶಾ ಅವರು ದಯಮಾಡಿ ಇಲ್ಲಿ ಬರಬೇಕು. ಆಮೇಲೆ ನಮ್ಮ ಸಿನಿಮಾದಲ್ಲಿ ಡಬ್ಬಿಂಗ್ ಮಾಡಿದ ಇನ್ನೊಬ್ಳು ಕಲಾವಿದ ಇದ್ದಾಳೆ, ಅವಳು ಇಂಜಿನಿಯರ್ ಹೋಗ್ತಾವಳೆ ಬೇಸಿಕಲಿ. ಅವಳು ಕೂಡ ವೇದಿಕೆ ಮೇಲೆ ಕರೆದು ನಿಮಗೆ ಪರಿಚಯ ಮಾಡಿಕೊಡ್ತಾರೆ.
ನಮಸ್ಕಾರ. ಈ ಅವಕಾಶ ಮಾಡಿಕೊಟ್ಟ Srikanta Mutthuraj ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಸಣ್ಣದಿಂದ ನಾನು Srikanta ನೋಡ್ಕೊಂಡು ಬಂದಿದ್ದೀನಿ. ಅವರು ಯಾವಾಗಲೂ ಹೇಳ್ತೀನಿ, ನಾನು ಡೈರೆಕ್ಟ್ರಾಗಿ ವಾಲ್ ಪೋಸ್ಟಲ್ಲಿ ನನ್ನ ಹೆಸರು ಬರಬೇಕು ಅಂತ ಸಣ್ಣದಿಂದ ಇಷ್ಟ ಅವ್ರಿಗೆ. ಅದು ಈಗ ನೆರವೇರಿದೆ ದೇವ್ರ ದಯೆಯಿಂದ. ಹಾಗಾಗಿ ನಮ್ಮೆಲ್ಲ ಖುಷಿಯಾಗಿದೆ. ಯಾವ ಈ ಫಿಲಮಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ತಮ್ಮ ಅನಿಸಿಕೆ, ಹಾರೈಕೆ. Thank you.
ಈಕೆ ಬಾಮ ನಮ್ಮ ಸಿನಿಮಾದ ನಾಯಕರಿಗೆ ಡಬ್ಬಿಂಗ್ ಯಾರ ಕೈಲಿ ಮಾಡಿಸ್ಬೇಕು ಅಂತ ಹೊರಟಾಗ ಒಂದು ಫ್ರೆಶ್ ವಾಯ್ಸ್ ಇರಲಿ ಅಂತ ಯೋಚನೆ ಮಾಡಿ ಇವ್ರನ್ನ ಕರೆಸಿ ವಾಯ್ಸ್ ಟೆಸ್ಟ್ ಮಾಡಿದಾಗ ಇಷ್ಟ ಆದರು. Mutthuraj ಮಾಡಿಸಿ ಸರ್ ಇವ್ರ ಕೈಲಿ ಅಂತ ಹೇಳಿದ್ರು. ಇವ್ರು ಬೇಸಿಕಲಿ ಇಂಜಿನಿಯರ್.
ಎಲ್ರಿಗೂ ನಮಸ್ಕಾರ. ನಾನು ಯಶಸ್ವಿನಿ ಅಂತ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ರೋಲ್ಗೆ ವಾಯ್ಸ್ ಓವರ್ ಅಂದರೆ ಡಬ್ಬಿಂಗ್ ಮಾಡಿದ್ದೀನಿ. ಈ ಸಿನಿಮಾದ ಒಂದು ರೋಲ್ ತಗೊಂಡು ರೋಲ್ ಮಾಡಿ ನಂಗೆ ತುಂಬ ಖುಷಿ ಇದೆ. ಸಿನಿಮಾ ಒಳ್ಳೇದಾಗಲಿ, ಇನ್ನು ಎಲ್ಲರಿಗೂ ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you.
ಇನ್ನು ಶ್ರುತಿ ಅಂತ ಹೇಳೋ ಒಂದು ಕ್ಯಾರೆಕ್ಟರ್ ಮಾಡ್ತಿದಾರಲ್ಲ ಮಾಡಿದ್ದಾರೆ. ಅವರು ನಮಗೆ ಲೊಕೇಶನ್ ಫ್ರೀಯಾಗಿ ಕೊಟ್ಟರು ಮನೇನ. ಆ ಮನೆಯಲ್ಲಿ ರಿಯಲ್ ಗಂಡ ಹೆಂಡತಿ ಬೇಕಾಗಿತ್ತು. ರಿಯಲ್ ಗಂಡ ಹೆಂಡತಿ ಒಬ್ಬರು ನಾರ್ತ್ ಕರ್ನಾಟಕ, ಇನ್ನೊಬ್ಬರು ಈ ಕಡೆ ಹಾಸನ ಕಡೆಯವರು. ಅವ್ರವ್ರದೇ ಭಾಷೆ ಶೈಲಿನಲ್ಲಿ ನಾನು ಮಾಡಿಸ್ದೆ. ಮೂಲತಃ ನೋಡಿ ಅವ್ರು ವಿನೋದ್ ಕಡ್ಕೋಳು, ರಂಗಭೂಮಿಯಿಂದ ಬಂದವರು. ಸೊ ಅವ್ರ ವೈಫ್ ಮತ್ತು ಅವ್ರನ್ನ ಈ ಸಿನಿಮಾದಲ್ಲಿ ನಾನು ಬಳಸ್ಕೊಂಡಿದ್ದೆ.
ಸೊ ನಾನು ಚಿಕ್ಕ ವಯಸ್ಸಲ್ಲೂ ಹಾಸ್ಯ ಲಾಸ್ಯದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿಯೇ ಬಂದಿದ್ದು. ಮತ್ತು ಚಿಕ್ಕ ವಯಸ್ಸಿಂದ Mutthuraj ಅಂಕಲ್, Srikanta ಅಂಕಲ್ ಅಂತಲೇ ಮಾತಾಡಿಕೊಂಡೇ ಬಂದಿದ್ದು. ಇವಾಗ ಅವ್ರ ಫಿಲಮಲ್ಲೂ ಪಾತ್ರ ಮಾಡಿದ್ದೀನಿ. ತುಂಬ.